ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. PappuYadav ಹಾಗೂ KanhaiyaKumar ಅವರನ್ನ ಬಿಹಾರಿಗೆ ಕಳಿಸಿದ್ದಾರೆ ರಾಹುಲ್ ಗಾಂಧಿ ಅವರು. ಬರುವ ಅಕ್ಟೋಬರ್ ನವೆಂಬರ್ನಲ್ಲಿ ಬಿಹಾರದ ವಿಧಾನಸಭಾ ಚುನಾವಣೆ. ಆ ಹಿನ್ನೆಲೆಯಲ್ಲಿ ಅಲ್ಲಿಯ ಸಂಪೂರ್ಣವಾದಂಥ ಪ್ರಭಾರಿ ಕೆಲಸವನ್ನು ನಿರ್ವಹಿಸಲಿಕ್ಕಾಗಿ ಹೋದಂಥ ಇಬ್ಬರು ಪ್ರಭೃತಿಗಳಿವರು. PappuYadav ಎಂಥ ವ್ಯಕ್ತಿ ಅಂತ ನಿಮಗೆ ನೂರಾರು ಸಂಚಿಕೆಗಳಲ್ಲಿ ನಾನು ಈಗಾಗಲೇ ಹೇಳಿದ್ದೇನೆ. ಇನ್ನು KanhaiyaKumar ಟುಕಡೆ ಟುಕಡೆ ಗ್ಯಾಂಗ್ನಿಂದ ಜೆ ಎನ್ ಯುನಿಂದ ಬಂದಂಥ ವ್ಯಕ್ತಿ, ಭೂಮಿಹಾರ್ ಬ್ರಾಹ್ಮಣ, ಅಲ್ಲಿರುವಂಥ ಬಿಹಾರದ ರಾಜಕಾರಣ ಗೊತ್ತಿರುವಂಥ ವ್ಯಕ್ತಿ, ಭೂಮಿಹಾರ್ ಬ ಬ್ರಾಹ್ಮಣ ನಿರ್ಣಾಯಕ ಮತಗಳಿರುವಂಥ ರಾಜ್ಯ ಆಗಿರೋದ್ರಿಂದ ಮತ್ತು ಅಲ್ಲಿಯ ವ್ಯಕ್ತಿಯೇ ಆಗಿರೋದ್ರಿಂದ ಈತನ ಪ್ರಭಾರ ಕೆಲಸ ಮಾಡುತ್ತೆ ಅನ್ನೋದು ರಾಹುಲ್ ರಾಹುಲ್ ಗಾಂಧಿಯವರ ಲೆಕ್ಕಾಚಾರ. ಮೊದಲನೇದಾಗಿ ಅಲ್ಲಿರುವಂಥ ಒಟ್ಟು ಸೀಟುಗಳ ಸಂಖ್ಯೆಯನ್ನು ಹೇಳ್ತೇನೆ. ಎರಡು ನೂರ ತೊಂಬತ್ಮೂರು ಸೀಟುಗಳನ್ನು ಹೊಂದಿದೆ, ವಿಧಾನಸಭಾ ಕ್ಷೇತ್ರಗಳನ್ನ ಹೊಂದಿದೆ ಬಿಹಾರ. ಕಳೆದ ಮೂವತ್ತೈದು ವರ್ಷಗಳಿಂದ ಕಾಂಗ್ರೆಸ್ಸು ಅಲ್ಲಿ ಯಾವುದೇ ರೀತಿಯಾದಂಥ ತನ್ನ ವಿಶೇಷವಾದ ಅಸ್ತಿತ್ವವನ್ನು ತೋರಿಸಿಲ್ಲ. ಸ್ವತಂತ್ರವಾಗಿ ಎಂದೂ ಕೂಡ ಅದು ಚುನಾವಣೆಯಲ್ಲಿ ಸೆಣಸಿಲ್ಲ. LaluYadav ಬೀಸಿದಂಥ ರೊಟ್ಟಿಯನ್ನು ಇಟ್ಕೊಂಡು ಅದು ಕೊಟ್ಟಷ್ಟು ಇಸ್ಕೊಂಡು ಅದಕ್ಕೆ ಮಲಸೋದರನಾಗಿಯೇ ಜೀವನ ಮಾಡಿದೆ. ಸೋದರನಾಗಿ ಅಲ್ಲ, ಮಲಸೋದರನಾಗಿ ಜೀವನ ಮಾಡ್ಕೊಂಡು ಬರ್ತಾ ಇದೆ ಕಾಂಗ್ರೆಸ್ ಪಕ್ಷ. ಕಳೆದ ಬಾರಿ ಚುನಾವಣೆ ನಡೆದದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ. ಎರಡು ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಎಪ್ಪತ್ತು ಸ್ಥಾನಗಳನ್ನು ಬಿಟ್ಟುಕೊಟ್ಟಿತ್ತು R J D, LaluYadav ಅವರ ರಾಷ್ಟ್ರೀಯ ಜನತಾದಳ. ಆ ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಸು ಜಯಗಳಿಸಿದ್ದು ಕೇವಲ ಮತ್ತು ಕೇವಲ ಇಪ್ಪತ್ತೈದು ಸ್ಥಾನಗಳಲ್ಲಿ ಮಾತ್ರ. ಯಾವಾಗ ಅದು ಇಪ್ಪತ್ತೈದು ಸ್ಥಾನಗಳನ್ನು ಗಳಿಸತ್ತೋ, ಉಳಿದ ನಲವತ್ತೈದು ಸ್ಥಾನಗಳಲ್ಲಿ ಸೋಲನ್ನು ಅನುಭವಿಸತ್ತೋ, ಪರಾಭವಗೊಳ್ಳತ್ತೋ, ಆವಾಗ ಲಾಲು ಯಾದವ್ ಕುಟುಂಬದವರು ಒಂದು ಮಾತನ್ನು ಹೇಳ್ತಾರೆ, ನಾವು ಕಾಂಗ್ರೆಸ್ಗೆ ಎಪ್ಪತ್ತು ಸ್ಥಾನಗಳನ್ನು ಬಿಟ್ಕೊಡ್ಬಾರ್ದಾಗಿತ್ತು, ಒಂದು ಮೂವತ್ತು ಮೂವತ್ತೈದು ಸ್ಥಾನಗಳನ್ನು ಬಿಟ್ಕೊಡ್ಬೇಕಾಗಿತ್ತು, ಅಂದರೆ ಇಡೀ ರಾಜಕೀಯ ಚಿತ್ರಣ ಬದಲಾಗಿ ಬಿಡೋದು ಬಿಹಾರದಲ್ಲಿ. ಅಲ್ಲಿ ಒಟ್ಟು ಇರುವಂಥ ಮತಗಳ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ಗೆ ಅನುಕೂಲಕರವಾದಂಥ ಮತಗಳೇ ಅಲ್ಲಿರೋದು. ಮೊದಲನೇದಾಗಿ ಮುಸಲ್ಮಾನರ ಮತಗಳು. ಅದು ಎಂಥ ಮುಸಲ್ಮಾನರು, ನರೇಂದ್ರ ಮೋದಿ ಅಂತವ್ರು ಹೋಗುವ ಸಂದರ್ಭದಲ್ಲಿ ಪಟ್ನಾದಲ್ಲಿ ಸರಣಿ ಬಾಂಬ್ ಸ್ಫೋಟವನ್ನು ಪಟ್ನಾದಲ್ಲಿ ಮಾಡಿದಂಥ ಜನ, ಮತಾಂಧ ಮುಸಲ್ಮಾನರ ಬಾಹುಳ್ಯ ಇರುವ ಜಾಗ. ಎರಡನೆಯದಾಗಿ ದಲಿತರು, ಮೂರನೇದಾಗಿ ಹಿಂದುಳಿದ ವರ್ಗ. ಇದು ಕಾಂಗ್ರೆಸ್ಸಿನ ಸಾಲಿಡ್ ವೋಟ್ ಬ್ಯಾಂಕ್. ಇನ್ನು ಇರೋದು ಯಾದವರು. ಯಾದವರು ಯಾವತ್ತಿದ್ರೂ ಲಾಲು ಯಾದವ್ಗೆ ಸೀಮಿತ ಆದಂಥ ಮತಗಳವರು, ಅವರು ಯಾವತ್ತೂ ಬದಲಾಗಿಲ್ಲ.
ಆದರೆ ಎಲ್ಲರನ್ನೂ ಒಗ್ಗೂಡಿಸಿ ರಾಜಕಾರಣ ಮಾಡ್ಕೊಂಡು ಬಂದವರು ನಿತೀಶ್ ಕುಮಾರ್, ಪಲ್ಟೂರಾಮ್. ಹೋದ ಸಲ ಚುನಾವಣೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ರಾಜಕೀಯವಾಗಿ ಕ್ರಿಯಾಶೀಲರಾಗಿರಲಿಲ್ಲ. ಅದಕ್ಕೆ ಕಾರಣ ಇದೆ. ಕಾರಣ ಏನಪ್ಪ ಅಂದರೆ, ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ನಾನು ಗೆದ್ದೇ ಸೈ ಅಂದ್ಕೊಂಡು ಹೋರಾಟ ಮಾಡಿದಂಥ ರಾಹುಲ್ ಗಾಂಧಿ ಹೇಳ ಹೆಸರಿಲ್ಲದ ಹಾಗೆ ಅವನತಿ ಹೊಂದ್ಬಿಡ್ತಾರೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಆವಾಗ ಹಿತ್ಲ ಬಾಗಿಲಿಂದ ಓಡಿ ಹೋಗ್ತಾರೆ ರಾಹುಲ್ ಗಾಂಧಿ. ನನಗಾಗಲ್ಲ, ನನ್ನ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ, ನನ್ನಿಂದಾಗಿಯೇ ಸೋಲು ಸಂಭವಿಸಿದೆ ಅಂತ ನಾನು ಭಾವಿಸ್ತಾ ನೈತಿಕ ಹೊಣೆಗಾರಿಕೆಯನ್ನು ಹೊತ್ತು ನಾನು ರಾಜೀನಾಮೆಯನ್ನು ಕೊಡ್ತಾ ಇದ್ದೀನಿ. ಆದರೆ ಇಡೀ ಕಾಂಗ್ರೆಸ್ನವರು ಯಾರು ಈತನ ರಾಜೀನಾಮೆಯನ್ನು ಅವರ ಒಂದಿ ಮಾಗದರು ತಗೊಳ್ಳಿಕ್ಕೆ ಸಿದ್ಧರಿರೋದಿಲ್ಲ. ಆದರೆ ಜಿ ಟ್ವೆಂಟಿ ತ್ರೀ ಅನ್ನುವಂಥ ಇನ್ನೊಂದು ಬಣ ಆಂತರಿಕವಾದಂಥ ಪ್ರಜಾಪ್ರಭುತ್ವ ಬೇಕು, ಆ ರೀತಿ ಕಾಂಗ್ರೆಸ್ಸನ್ನು ಮುಂದುವರಿಸಬೇಕು ಅಂತ ಮತ್ತೊಂದು ಬಂಡಾಯದ ಒಂದು ಗುಂಪಿರುತ್ತೆ. ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿಗೆ ಎಷ್ಟೇ ಸೋನಿಯಾ ಗಾಂಧಿ ಓಲೈಸಿದರೂ ಕೂಡ ಆತ ವಾಪಸ್ ಸಕ್ರಿಯ ರಾಜಕಾರಣಕ್ಕೆ ಇಳಿಯಲಿಕ್ಕೆ ಹಿಂದೇಟಾಗ್ತಿರ್ತಾರೆ ಪದಾಧಿಕಾರಿಯಾಗಿ. ಆ ಸಂದರ್ಭದಲ್ಲಿ ದಿಲ್ಲಿ ಚುನಾವಣೆ ಆಗತ್ತೆ, ಆ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳ ಚುನಾವಣೆ ಆಗತ್ತೆ, ಆ ಸಂದರ್ಭದಲ್ಲಿಯೇ ಬಿಹಾರದ ಚುನಾವಣೆ ಆಗತ್ತೆ. ಅಂದರೆ ಯಾರು ನಿಶ್ಚೇತನರಾಗಿರ್ತಾರೋ ರಾಹುಲ್ ಗಾಂಧಿ, ಯಾವ ರಾಹುಲ್ ಗಾಂಧಿ ತಮ್ಮ ಸಂಪೂರ್ಣ ಕ್ರಿಯಾಶೀಲತೆಯನ್ನು ಕಳ್ಕೊಂಡ್ಬಿಟ್ಟಿರ್ತಾರೋ ಚುನಾವಣಾ ರಾಜಕಾರಣದಲ್ಲಿ, ಆ ಸಂದರ್ಭದಲ್ಲಿ ನಡೆದ ಚುನಾವಣೆ ಬಿಹಾರ ಚುನಾವಣೆ. ಮೂರು ಚುನಾವಣೆಯಲ್ಲಿ ಅವ್ರು ಸೋಲ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ಅಡ್ರೆಸ್ ಇಲ್ದಂಗೆ ಹೋಗ್ತಾರೆ, ದಿಲ್ಲಿಯಲ್ಲಿ ಝೀರೋ, ಇಲ್ಲಿ ಎಪ್ಪತ್ತಕ್ಕೆ ಇಪ್ಪತ್ತೈದು ಸೀಟು ಬಿಹಾರದಲ್ಲಿ. ಆದರೆ ರಾಹುಲ್ ಗಾಂಧಿಯ ಹೆಜ್ಜೆ ಗುರುತು ಆ ಚುನಾವಣೆಯಲ್ಲಿ ಇರೋದಿಲ್ಲ. ಈ ಬಾರಿ ಏನಪ್ಪಾ ಅಂದರೆ ರಾಹುಲ್ ಗಾಂಧಿ ಸಂಪೂರ್ಣವಾಗಿ ಸಕ್ರಿಯರಾಗಿದ್ದಾರೆ. ಸಕ್ರಿಯರಾಗಿದ್ದರೂ ಕೂಡ ಎಲ್ಲ ಚುನಾವಣೆಯಲ್ಲಿ, ಕಳೆದ ಲೋಕಸಭಾ ಚುನಾವಣೆಯ ನಂತರದ ಐದು ಚುನಾವಣೆಗಳಲ್ಲಿ ಇನ್ನಿಲ್ಲದ ಹಾಗೆ ಪರಾಭವಗೊಂಡಿದ್ದಾರೆ. ಆದರೆ ಒಂದು ಸ್ಪಷ್ಟವಾದಂಥ ನಿಲುವನ್ನು ಈಗ ರಾಹುಲ್ ಗಾಂಧಿ ಅವರು ಹೊಂದಿದ್ದಾರೆ. ಅದನ್ನು ನಾವು ಇವತ್ತು ತಮ್ಮ ಜೊತೆ ಚರ್ಚೆ ಮಾಡ್ತಾ ಇರೋದು ಅತ್ಯಂತ ಸೂಕ್ಷ್ಮ ವಿಚಾರ. ಏನಪ್ಪಾ ಅಂದರೆ, ನೀವು ಹರಿಯಾಣದ ಚುನಾವಣೆಯನ್ನು ನೋಡಿ, ದಿಲ್ಲಿಯ ಚುನಾವಣೆಯನ್ನು ನೋಡಿ, ಈಗ ಬರ್ತಾ ಇರೋ ಬಿಹಾರದ ಚುನಾವಣೆಯನ್ನು ನೋಡಿ, ಮಹಾರಾಷ್ಟ್ರ ಒಂದು ಹೊರತುಪಡಿಸಿ. ಹರಿಯಾಣದ ಚುನಾವಣೆಯಲ್ಲಿ ಇಂಡಿಯಾ ಅಲಯನ್ಸ್ನ ಜೊತೆ ಸಖ್ಯವನ್ನು ಮಾಡಿಕೊಳ್ಳಿಲ್ಲ. ಅಖಿಲೇಶ್ ಯಾದವ್ ಸ್ವತಂತ್ರವಾಗಿ ಸ್ಪರ್ಧಿಸುವ ಕೆಲಸ ಮಾಡಿದರು. ಅರವಿಂದ್ ಕೇಜ್ರಿವಾಲ್ ತಮ್ಮ ಅಭ್ಯರ್ಥಿಗಳನ್ನ ಹಾಕಿದರು. ಹರಿಯಾಣ ಕಲ್ಲಡ್ಕ ಅಂತ ತಮ್ಮನ್ನು ತಾವು ಹರಿಯಾಣದ ವ್ಯಕ್ತಿ ಅಂತ ಬಿಂಬಿಸಿಕೊಳ್ಳೋ ಪ್ರಯತ್ನ ಮಾಡಿದರು. ಆದರೂ ಕಾಂಗ್ರೆಸ್ಸು ತಾನೇ ಗೆಲ್ತೀನಿ ಅನ್ನುವಂಥ ಭ್ರಮೆಯಲ್ಲಿ ಇನ್ನಿಲ್ಲದ ಹಾಗೆ ಪರಾಭವಗೊಂಡಿತು. ಆದರೆ ಸ್ವತಂತ್ರವಾಗಿ ಹೋರಾಟವನ್ನು ಮಾಡಿತು ಕಾಂಗ್ರೆಸ್ ಪಕ್ಷ ಹರಿಯಾಣದ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ. ಪರ್ಸೆಂಟೇಜ್ ಆಫ್ ವೋಟ್ಸು ಈ ಚುನಾವಣೆಯಲ್ಲಿ ಜಾಸ್ತಿ ಆದವೇ ವಿನ ಕಡಿಮೆ ಆಗಲಿಲ್ಲ. ಆದರೆ ಸೀಟುಗಳ ಸಂಖ್ಯೆ ಕಡಿಮೆ ಆಯಿತು, ಚುನಾವಣೆಯಲ್ಲಿ ಸೋಲಾಯಿತು. ಆದರೆ ಮಹಾವಿಕಾಸ್ ಅಘಾಡಿ ಜೊತೆ ಮಹಾರಾಷ್ಟ್ರದಲ್ಲಿ ಸೆಣಸಿದ ಸಂದರ್ಭದಲ್ಲಿ ಇಂಡಿಯಾ ಅಲಯನ್ಸ್ ಜೊತೆ ಸೇರಿ ಚುನಾವಣೆಯನ್ನು ಎದುರಿಸ್ತು. ಜೊತೆಗೆ ಶಿವಸೇನೆ ಇತ್ತು, ಇನ್ನೊಂದು ಕಡೆ ಎನ್ ಸಿ ಪಿ ಇತ್ತು. ಪರ್ಸೆಂಟೇಜ್ ಆಫ್ ವೋಟ್ಸ್ ಕಡಿಮೆ ಆಯಿತು, ಸೀಟುಗಳ ಸಂಖ್ಯೆ ಕೂಡ ಕಡಿಮೆ ಆಯಿತು. ಆದರೆ ಇಂಡಿಯಾ ಅಲಯನ್ಸ್ ಅಥವಾ ಮಹಾವಿಕಾಸ್ ಅಘಾಡಿಯಿಂದಾಗಿ ಕಾಂಗ್ರೆಸ್ಗೆ ಯಾವುದೇ ಲಾಭ ಆಗಲಿಲ್ಲ. ಅಲ್ಲಿಂದ ದಿಲ್ಲಿಗೆ ಬನ್ನಿ. ದಿಲ್ಲಿಯ ಚುನಾವಣೆಯಲ್ಲಿ ಪ್ರಾರಂಭದ ಹಂತದಲ್ಲಿ ಅರವಿಂದ್ ಕೇಜ್ರಿವಾಲ್ ಕಾಂಗ್ರೆಸ್ ಮಧ್ಯೆ ಬಹಳ ಒಳಗಿಂದ ಒಳಗಿಂದೊಳಗೆ ಲೆಕ್ಕಾಚಾರ ನಡೀತಾ ಇದೆ ಅಂತ ರಾಜಕೀಯ ಪಂಡಿತರು ಹೇಳಿದರು. ಅದೇ ರೀತಿಯಾಗಿ ರಾಹುಲ್ ಗಾಂಧಿ ಪ್ರಾರಂಭದ ಹಂತದಲ್ಲಿ ಚುನಾವಣಾ ಕಣಕ್ಕೆ ಇಳಿಲಿಲ್ಲ. ಅದಾದ್ಮೇಲೆ ಸಲೀಂಪುರ್ ಅನ್ನುವಂಥ ಕಾನ್ಸ್ಟಿಟ್ಯೂನ್ಸಿಯಿಂದ ಚುನಾವಣಾ ಕಣಕ್ಕೆ ಇಳಿದ್ರು. ಇಳಿದಾದ್ಮೇಲೆ ನಿರಂತರವಾಗಿ ಪ್ರಹಾರ ಮಾಡ್ತಾ ಬಂದರು ಅರವಿಂದ್ ಕೇಜ್ರಿವಾಲ್ ವಿರುದ್ಧವಾಗಿ ಮತ್ತು ನರೇಂದ್ರ ಮೋದಿ ಅವರ ವಿರುದ್ಧವಾಗಿ. ಚುನಾವಣಾ ಫಲಿತಾಂಶದಲ್ಲಿ ಕಾಂಗ್ರೆಸ್ಸು ಸೊನ್ನೆ ಸಂಪಾದನೆ, ಶೂನ್ಯ ಸಂಪಾದನೆ. ಆದರೆ ಯಾವ ಕಾಂಗ್ರೆಸ್ಸು ಮಕಾಡೆ ಮಲಗಲಿಕ್ಕೆ ಕಾರಣೀಭೂತ ಆಗಿತ್ತು ಆಮ್ ಆದ್ಮಿ ಪಕ್ಷ ಎರಡು ಸಾವಿರದ ಹದಿನೈದರಲ್ಲಿ, ಎರಡು ಸಾವಿರದ ಮೂರರ ನಂತರ ಅಲ್ಲಿ ಯಾರು ತನ್ನ ಮೇಲೆ ಕಾಲಿಟ್ಟು ಅಧಿಕಾರವನ್ನು ಹತ್ತು ವರ್ಷ ಮಾಡಿದ್ರೋ ಅಂತ ಆಮ್ ಆದ್ಮಿ ಪಕ್ಷದ ಸೋಲಿಗೆ ಕಾಂಗ್ರೆಸ್ ಕಾರಣೀಭೂತ ಆಯಿತು. ತನ್ನ ಪರ್ಸೆಂಟೇಜ್ ಆಫ್ ವೋಟ್ಸನ್ನು ಉಳಿಸ್ಕೊಳ್ಳುವ ಕೆಲಸವನ್ನು ಮಾಡಿತು. ಇದು ಏನನ್ನ ತೋರಿಸ್ತಾ ಇದೆ ಇದು ಏನನ್ನ ತೋರಿಸ್ತಾ ಇದೆ ಅಂದರೆ, ಈ ಇಂಡಿಯಾ ಅಲಯನ್ಸ್ ಅನ್ನುವಂಥ ಮೈತ್ರಿಕೂಟವನ್ನು ನಾವು ನಂಬಬಾರದು, ನಮ್ಮ ವೋಟ್ ಬ್ಯಾಂಕನ್ನು ನಾವು ಭದ್ರಗೊಳಿಸ್ಕೋಬೇಕು. ನಮಗೆ ದಲಿತರ ಮತಗಳಿದ್ದಾವೆ, ನಮಗೆ ಹಿಂದುಳಿದ ವರ್ಗದವ್ರ ಮತಗಳಿದ್ದಾವೆ, ನಮಗೆ ಮುಸಲ್ಮಾನರ ಮತಗಳು ಸ್ಪಷ್ಟವಾಗಿ ನಮ್ಮ ಜೊತೆ ಇದ್ದಾವೆ. ಭಾರತೀಯ ಜನತಾ ಪಾರ್ಟಿಗೆ ಪಾರ್ಟಿಗೆ ಯಾರಾದರೂ ಪೈಪೋಟಿ ಕೊಡೋದಿದ್ರೆ ಅದು ಕೇವಲ ಮತ್ತು ಕೇವಲ ಕಾಂಗ್ರೆಸ್ ಅಂತ ಈ ದೇಶದ ಮುಸಲ್ಮಾನರು ನಂಬಿಕೊಂಡಿದ್ದಾರೆ. ಆದರೆ ನಾವು ಮಿತ್ರ ಪಕ್ಷಗಳು ಹಂಚುವಂಥ ರೋಟಿ, ಎಸೆಯುವಂಥ ರೋಟಿಯ ಮೂಲಕ ರಾಜಕಾರಣ ಮಾಡ್ತಾ ಬಂದರೆ ನಮ್ಮ ಕಾರ್ಯಕರ್ತರು ನಮ್ಮನ್ನು ಕೈ ಬಿಟ್ಟು ಹೋಗ್ತಾರೆ. ಹಾಗಾದ್ರೆ ಏನು ಮಾಡಬೇಕು? ಸೀಟುಗಳು ಕಡಿಮೆ ಆದರೂ ಪರವಾಗಿಲ್ಲ, ನಮ್ಮ ಪಾಲಿಗೆ ನಾವು ಚುನಾವಣಾ ಕಣಕ್ಕೆ ಇಳಿಯೋಣ. ಈ ಒಂದು ಸಂದೇಶವನ್ನು ಹೊತ್ತು ಪಪ್ಪು ಮತ್ತು ಕನ್ಹಯ್ಯ ಕುಮಾರ್ ಇಬ್ಬರು ಈಗ ಹೋಗಿದ್ದಾರೆ ಬಿಹಾರಿಗೆ. ಹೋದ ತಕ್ಷಣ ತೇಜಸ್ವಿ ಯಾದವ್ ಸಿಡಿದೆದ್ದಿದ್ದಾರೆ ಇವರ ಹೇಳಿಕೆಯನ್ನು ಕೇಳಿ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಆಯಿತು, ಅಡಿಗೆ ಮನೆಯಲ್ಲಿ ಮಟನ್ ಮಾಡ್ತಾ ಇದ್ದಂಥ ರಾಹುಲ್ ಗಾಂಧಿ ಲಾಲು ಯಾದವ್ ಜೊತೆ ಸೇರಿ ಮಟನ್ ಮಾಡ್ತಾ ಇದ್ದಂಥ ಬಾಂಧವ್ಯ ಚುನಾವಣಾ ಕಣದಲ್ಲಿ ಅದು ಕೆಲಸ ಮಾಡೋದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಹಾಗಂತ ಮೈತ್ರಿ ಆಗೋದಿಲ್ಲ ಅಂತ ಈಗಲೇ ನಾವು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಕಾಂಗ್ರೆಸ್ಸಿನ ಧೋರಣೆ ಸ್ವತಂತ್ರವಾಗಿ ಹೋರಾಟ ಮಾಡಿ ಸೋತರೂ ಪರವಾಗಿಲ್ಲ, ಈ ಇಂಡಿಯಾ ಅಲಯನ್ಸ್ ಜೊತೆ ಓಡಾಡಬಾರ್ದು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಏನಾಗತ್ತೆ ಕಾದ್ ನೋಡೋಣ. ಚಂಪಾರನ್ ಮಟನ್ನಲ್ಲಿ ಕೆಲಸ ಮಾಡತ್ತಾ ಅಥವಾ ರಾಹುಲ್ ಗಾಂಧಿಯವರ ಈ ಕ್ಷಣದ ತೀರ್ಮಾನ ಸ್ವತಂತ್ರವಾಗಿ ಹೋರಾಟ ಮಾಡೋದು ಅದು ಗೆಲ್ಲತ್ತಾ? ದಿನಗಳು ಹೇಳಬೇಕು. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.